ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿ ಇಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹ ನಾವು ಸಹ ಆರಾಮಿದ್ದೀವಿ. ಸಮಸ್ತ ನಾಡಿನ ಜನತೆಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ತವ್ರ ಮನೆ ಕಡೆ ಹೊರಟಿ ನೋಡ್ರಿ ಅಣ್ಣಗಳಿಗೆ ರಾಕಿ ಕಟ್ಟಕ್ಕೆ. ಬರ್ರಿ, ವಿಡಿಯೋನ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಹಾಗೆ ನೋಡ್ರಿ, ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ನೋಡ್ರಿ, ಇವತ್ತು ರಕ್ಷಾಬಂಧನ ಐತಿ. ಪ್ರಣವಿಯರ ಪಪ್ಪಾರು ಇಲ್ಲಿ ರೆಡಿಯಾಗಿ ಕುಂತಾರೆ. ಯಾಕಂದ್ರೆ pranavi ಇವತ್ತು ಅವ್ರ ಪಪ್ಪಾಗ ಆರತಿ ಬೆಳಗಿ ರಾಕಿ ಕಟ್ತಾಳಂತ ನೋಡ್ರಿ. pranavi, ಪ್ರಗತಿ, ನಾವು ಎಲ್ಲರೂ ರೆಡಿ ಆಗೀವಿ. ಅವ್ರ ಪಪ್ಪಾರಿಗೆ ಆರತಿ ಬೆಳಗಿ ರಾಕಿ ಕಟ್ಟಿಯಿಂದ ನಾವು ತವ್ರ ಮನೆಗೆ ಹೋಗ್ತೀವಿ ಅಣ್ಣಂದ್ರಿಗೆ ರಾಕಿ ಕಟ್ಟೋದಕ್ಕೆ.
ನೋಡ್ರಿ, ಇವತ್ತು ರಕ್ಷಾಬಂಧನ ಐತಿ. pranavi ಅವ್ರ ಪಪ್ಪಾಗ ಆರತಿ ಬೆಳಗ್ಲಾಕತ್ತಾಳ ನೋಡ್ರಿ. ಅಲ್ಲಿಡಮ್ಮ, ಅದನ್ನ ಹೇಳ್ತೇನೆ. ಫಸ್ಟ್ ಅಲ್ಲಿ ಇಲ್ಲೇ ಇಡು. pranavi ಅವ್ರ ಪಪ್ಪಾಗ ಆರತಿ ಬೆಳಗತ್ತಾರ ನೋಡ್ರಿ. ಇವತ್ತು ರಕ್ಷಾಬಂಧನ ಐತಿ. ಇನ್ನೊಂದು.
ನೋಡ್ರಿ, ಪ್ರಗತಿ ಅವ್ರ ಪಪ್ಪರ ಮ್ಯಾಗ ಕೂತ್ಬಿಟ್ಟಾಳಾಕಿ. ಮೊದಲಿಗೆ ಅಕ್ಕನ ಜೊತೆ ನಾನು ಬೆಳಗ್ತೀನಿ ಅಂತೇಳಿ ರೆಡಿ ಆಗಿದ್ಲು. ಈಗ ಪಪ್ಪರ ಮೇಲೆ ಕೂತಾಳ ನೋಡ್ರಿ. pranavi ಅವ್ರ ಪಪ್ಪಾಗ ಈಗ ಕುಂಕುಮ ಅದು ಹಚ್ಚಿ, ಈಗ ನೋಡ್ರಿ, ಕರಿಬೊಟ್ಟು ಹಚ್ಲಿಕತ್ತಾಳ. ವರ್ಷ ನೋಡ್ರಿ ಇಲ್ಲಿ ಅವ್ರ ಪಪ್ಪಾಗ ಇಲ್ಲಿ ಬೆಳಗಿಂದ ನಂತರ ನಾವು ನಮ್ಮ ತವ್ರ ಮನೆಗೆ ಮಕ್ಳು ಕರ್ಕೊಂಡು ಹೋಗ್ತೀನಿ. ನೋಡ್ರಿ, ವರ್ಷಕ್ಕೊಮ್ಮೆ ರಕ್ಷಾಬಂಧನ ಹೆಣ್ಮಕ್ಳಿಗೆ ಇದೊಂದು ಭಾಳ ಖುಷಿ ಕೊಡುವಂಥ ಹಬ್ಬ. ಯಾಕಂದ್ರೆ ಅವರ ತಂದೆಗೆ ಆಯಿತು ಅಥವಾ ಅಣ್ಣ ತಮ್ಮಂದ್ರಿಗಾಯಿತು ರಾಖಿಯನ್ನು ಕಟ್ಟಿ ಸಂಭ್ರಮಿಸುವ ದಿನ ನೋಡ್ರಿ. ಅದಕ್ಕೆ ಇವತ್ತು ಅವ್ರ ಪಪ್ಪಾಗ pranavi ರಾಖಿ ಕಟ್ಲಿಕತ್ತಾಳು. ಆಕಿದು ಇಲ್ಲೆಲ್ಲ ಮುಗ್ದಿಂದ ನಂತರ ನಾವು ನಮ್ಮ ತವ್ರ ಮನೆ ಕಡೆ ಹೋಗ್ತೀವಿ. ಅಣ್ಣಂದಿರು ಆಲ್ರೆಡಿ ಫೋನ್ ಹಚ್ಲಿಕತ್ತಾರ. ಅಲ್ಲಿ ಹೋಗಿ ನಾವು ರಾಖಿ ಕಟ್ಟಿ ವಾಪಸ್ ಮತ್ತು ಸಾಯಂಕಾಲ ಊರಿಗೆ ಬರಬೇಕು. pranavi ಸ್ಕೂಲಿಗೆ ಹೋಗಂತಂದೆ. ಅಲ್ಲಿಂದ ನಮ್ಮ ಅಕ್ಕನ ಮಗ ಅಂದರೆ ನಮ್ಮ ಸಚಿನ್ಗೆ pranavi ಅಣ್ಣಂಗೆ ನಾನು ರಾಖಿ ಕಟ್ತೀನಿ ಮಮ್ಮಿ, ನಾನು ಬರ್ತೀನಿ ಅಂತ ಅನ್ಲಿಕತ್ತಾಳ. ಹೀಗಾಗಿ ಆಕಿನೂ ಸಹ ಅವ್ರ ಅಣ್ಣಗೆ ರಾಖಿ ಕಟ್ತಾಳಂತ ಮಕ್ಳು ಕರ್ಕೊಂಡು ಹೋಗಿ ಬರ್ತೀವಿ ನೋಡ್ರಿ. ನೋಡ್ರಿ, ಸಮಸ್ತ ನಾಡಿನ ಜನತೆಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಅಣ್ಣ ತಮ್ಮಂದಿರದು, ಅಕ್ಕ ತಂಗಿಯರದು ಈ ಥರ ಬಾಂಧವ್ಯ ಸಂಬಂಧಗಳು ಯಾವತ್ತೂ ಶಾಶ್ವತವಾಗಿರಲಿ, ಗಟ್ಟಿಯಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ ನೋಡ್ರಿ. ನೋಡ್ರಿ, ಅವ್ರ ಪಪ್ಪನೇ ಅವ್ರ ಮಕ್ಕಳಿಗೆ ಕಾಲು ಮುಗಿಲಿಕತ್ತಾರ ನೋಡ್ರಿ. ನಾನು pranaviಗೆ ಮುಗಿ ಅಂತಂದೆ, ಮಕ್ಳ ಕಡೆ ಮುಗಿಸ್ಕೊಳ್ಳಲ್ಲ ನೋಡ್ರಿ ಅವ್ರ ಅಪ್ಪಾರು. ನೋಡ್ರಿ, ಮನೆಯೊಳಗೆ ಮುಗಿಸ್ಕೊಂಡು ಈಗ ಊರಿಗೆ ಬಂದ್ವಿ. ಇಲ್ಲಿ ಅಪ್ಪನ ಫೋಟೋ ತೋರಿಸ್ಲಿಕತ್ತೀನಲ್ಲ ನಾನು. ವರ್ಷಕ್ಕೊಮ್ಮೆ ಅಪ್ಪಗೂ ಆರತಿ ಬೆಳಗ್ತಿದ್ದೆ. ಈ ವರ್ಷ ಅಪ್ಪನ ಭಾಳ ಮಿಸ್ ಮಾಡ್ಕೊಳಿಕತ್ತೀನಿ ನೋಡ್ರಿ. ಹೀಗಾಗಿ ಅಪ್ಪನ ಮೊದಲು ನೋಡಿದೆ ನಾನು. ನೋಡಿ, ಫೋಟೋಕ್ಕೆ ನಮಸ್ಕಾರ ಮಾಡಿಕೊಂಡು.
ಅದ್ರಾಗಿಡು ಆರತಿ.
ಎಣ್ಣೆ ಐತದು.
ಇಲ್ಲಿ ಇದ್ರ ಮಗ್ಲಿಡು. ಎರಡಿಡು ಒಂದು.
ಸುಮ್ಮ ಜಳಕ ಮಾಡ್ಯಾನ. ಏ ಪಾಪ, ಜಳಕ ಮಾಡ್ಯಾನ.
ಏ ಅಪ್ಪ ಜಳಕ ಮಾಡ್ಯಾನ ಬಾತ.
ಅಕ್ಕೋತಿ ಬಂದಾಳ ಬಾ ಅಂತ ಹೇಳು.
ಅಮ್ಮ ಶಚಿ ಮಾಮ ಶಚಿ.
ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಟೈತಿ. ಇನ್ನೇನು ಅಣ್ಣಾರು ಬರ್ತಾರೆ, ಇನ್ನು ಎಲ್ರಿಗೂ ಆರತಿ ಬೆಳಗೋಣ ಈಗ.
ಜಳಕಕ್ಕೆ ಹೋಗ್ಯಾನ?
ನೋಡ್ರಿ, ನಾನು ಮೊದಲಿಗೆ ಅಪ್ಪಗ ಆರತಿ ಮಾಡ್ಲಿಕತ್ತೀನಿ ನೋಡ್ರಿ. ಯಾಕಂದ್ರೆ ವರ್ಷ ನಮ್ಮ ಅಪ್ಪಗೂ ನಾನು ಆರತಿ ಬೆಳಗ್ತಿದ್ದೆ. 2 ವರ್ಷ ಆಯ್ತು ನಾ ಅಪ್ಪಗ ಭಾಳ ಮಿಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅಪ್ಪ ದೈಹಿಕವಾಗಿ ದೂರ ಆಗಿರ್ಬೋದು, ಮಾನಸಿಕವಾಗಿ ನಮ್ಮಲ್ಲೇ ಇದ್ದಾರವರು, ಹೀಗೆ ನಮ್ಮ ಮನಸ್ಸೊಳಗೆ ಇದ್ದಾರೆ. ಈಗ ಮೊದಲಿಗೆ ಅವರಿಗೆ ಆರತಿ ಬೆಳಗಿ ನಂತರ ಅಣ್ಣರಿಗೆ ಬೆಳಗೋಣ. ನೋಡ್ರಿ, ಅಣ್ಣಾರು ಬಂದು ಕೂತಾರೆ ಈಗ. ನೋಡ್ರಿ, ನಮ್ಮ ಸಣ್ಣ ಅಣ್ಣಾರು ಬಂದಾರ. ಅವ್ರು ಇನ್ನೊಬ್ರು ದೊಡ್ಡ ಅಣ್ಣಾರು ಇನ್ನೂ ಸ್ನಾನ ಮಾಡ್ಲಿಕತ್ತಾರ. ಇವರೆಲ್ಲೋ ಸ್ವಲ್ಪ ಊರಿಗೆ ಹೋಗ್ಬೇಕಾಗ್ಯದ, ಅರ್ಜೆಂಟ್ ಅದ. ಹೀಗಾಗಿ ಸಣ್ಣ ಅಣ್ಣಾಗ ಮೊದಲು ಬೆಳಗೋಣ, ನಂತರ ಇನ್ನು ನಮ್ಮ ತಮ್ಮ ಇನ್ನೊಬ್ಬ ದೊಡ್ಡ ಅಣ್ಣ ಅದಾರ, ಅವ್ರಿಗೆ ಬೆಳಗೋಣ. ನೋಡ್ರಿ, ಸಣ್ಣಣ್ಣ ದೇವಸ್ಥಾನಕ್ಕೆ ಹೋಗಿ ಬಂದರು ಬಸವಣ್ಣಗ. ಹೋಗಿ ಬಂದ ತಕ್ಷಣ ಈಗ ಎಲ್ಲೋ ಬೇರೆ ಊರಿಗೆ ಹೋಗೋರು ಅದಾರತ್ತ, ಅದಕ್ಕೆ ನನ್ನ ಸಂಬಂಧ ವೇಟ್ ಮಾಡ್ಲಿಕತ್ತಿದ್ರು ಅವರು. ಸ್ವಲ್ಪ ನಾ ಬರೋದು ಲೇಟ್ ಆಯಿತು. ಹೀಗಾಗಿ ಈಗ ಕಟ್ಲಿಕತ್ತೀನಿ ನೋಡ್ರಿ. ಈಗ ಮೊದಲು ಕುಂಕುಮ ಅಲ್ಲಿಂದ ಕರಿಬೊಟ್ಟು ಹಚ್ಚಿ ಈಗ ರಾಖಿ ಕಟ್ಟಾಕತ್ತೀನಿ ನೋಡ್ರಿ. ವರ್ಷಕ್ಕೆ ಒಂದು ಸಲ ಇರ್ತೈತಿ, ಅವ್ರು ಬಿಡೋದಿಲ್ಲ, ನನಗೆ ಫೋನ್ ಹಚ್ಚಿ ಕರೆಸ್ಕೋತಾರೆ ನೋಡ್ರಿ. ನಾವು ವರ್ಷಕ್ಕೆ ಒಂದು ಸಲ ಅಣ್ಣ ತಮ್ಮಂದಿರಿಗೆ ಬಂದು ರಾಖಿ ಕಟ್ಟಿ ಖುಷಿ ಪಡ್ತೀವಿ ನೋಡ್ರಿ. ವರ್ಷಕ್ಕೆ ಒಂದು ಸಲ ಇದು ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಹಬ್ಬನೇ ಅನ್ಬೋದು. ಯಾಕಂದ್ರೆ ಅಣ್ಣಂದಿರಿಗೆ ತಂಗಿದರಿಗೆ ಇದೊಂದು ಪವಿತ್ರವಾದ ಹಬ್ಬ. ಅಲ್ಲಿಂದ ಅವರ ಸಂಬಂಧ ಗಟ್ಟಿಗೊಳಿಸುವ ದಿನ ನೋಡ್ರಿ ಇವತ್ತು. ಹಾಗೆ ಅಣ್ಣಗೆ ಇವತ್ತು ರಾಖಿ ಕಟ್ಟಿ ಆರತಿ ಬೆಳಗಿದೆ ನೋಡ್ರಿ. ನಾನು ಫೋಟೋ ಅದು ತೆಗೆಸ್ಕೊಂಡೆ. ಹಾಗೆ ನೋಡ್ರಿ, ಅಣ್ಣ ಎಲ್ಲೋ ಕೆಲಸದತ್ತ ಅರ್ಜೆಂಟ್ ಮ್ಯಾಗ ಹೋದ್ರು ಅವ್ರು ಹೊರಗಡೆ. ಇಲ್ಲಿ ನೋಡ್ರಿ, ನನ್ನ ಮಗಳು ನಮ್ಮ ಅಕ್ಕನ ಮೊಮ್ಮಗಳು ಹೊತ್ಕೊಂಡು ಕುಂತಾಳೆ ಇಲ್ಲಿ, ಬಿಡುವುದೇ ಇಲ್ಲ ಸಣ್ಣ ಪಾಪು ನೋಡಿದ್ರೆ pranavi ಅದು ಎಷ್ಟು ಕ್ಯೂಟಾಗಿ ಕಾಣಿಸ್ಲಿಕತ್ತದ ನೋಡ್ರಿ. ಎಲ್ಲರೂ ಇಲ್ಲೇ ಕುಂತಾರ, ನಮ್ಮ ತಾಯಿಯವರು ಅಕ್ಕಾರು ಎಲ್ಲರೂ ಇಲ್ಲೇ ಕುಂತಾರ ನೋಡ್ರಿ. ಅಣ್ಣನೂ ಮಾತಾಡ್ಸ್ಲಿಕತ್ತಾನ ಪಾಪುಗ, ಅವನು ಊರಿಗೆ ಹೋಗೋದಾನ ಈ ಸದ್ದ.
ಚಪಾತಿ ಮಾಡು, ಮೊಸರು ಹಿಂಡಿ ಪಲ್ಯ ಹಾಕೊಂಡು ಉಣ್ತಾನ.
ನೋಡ್ರಿ, ಅಣ್ಣ ಬಂದರು ನೋಡ್ರಿ. ಈಗ ಅಣ್ಣ ಅಲ್ಲಿಂದ ನಮ್ಮ ದೊಡ್ಡಣ್ಣ ತಮ್ಮ ಬಂದರು, ಅಲ್ಲಿಂದ ಅಣ್ಣನ ಮಗನೂ ಅದಾನ, ಎಲ್ಲ ಫ್ರೆಶ್ ಅಪ್ ಆಗಿ ಬಂದರು. ಅವ್ರಿಗೆ ಈಗ ರಾಖಿ ಕಟ್ಟಿ ಅದು ಆರತಿ ಬೆಳಗು ನೋಡ್ರಿ. ನೋಡ್ರಿ, ದೀಪಾವಳಿ ಆಗಾಯ್ತು, ಈಗಾಯಿತು, ನಮ್ಗೆ ತಪ್ಪದೆ ಅವ್ರು ಫೋನ್ ಹಚ್ತಾರೆ. ಕಂಪಲ್ಸರಿ ಬಂದು ನಾ ಅಣ್ಣರಿಗೆ ರಾಖಿ ಅದು ಕಟ್ಟಿ ಮತ್ತು ನಮ್ಮ ವಾಪಸ್ ನಮ್ಮ ಊರಿಗೆ ಹೋಗ್ತಾರೆ. ಹಾಗೆ ನೋಡ್ರಿ, ಇವತ್ತು ಮಕ್ಳು ಕರ್ಕೊಂಡು ಬಂದು ನಾನು ಭಾಳ ಖುಷಿ ಅನ್ನಿಸ್ತು. ಸಣ್ಣಣ್ಣ ಮೊದಲಿಗೆ ಬೆಳಗಿಸ್ಕೊಂಡು ಅವನು ಎಲ್ಲೋ ಊರಿಗೆ ಹೋಗ್ಬೇಕಂತ ಹೊರಗಡೆ ಹೋದ. ಈಗ ದೊಡ್ಡಣ್ಣ ತಮ್ಮ ಬಂದಾರ, ಅವ್ರಿಗೆ ಈಗ ರಾಖಿ ಕಟ್ಟುಂಬ್ರಿ. ಈಗ ಕರಿಬೊಟ್ಟು ಹಚ್ಲಿಕತ್ತೀನಿ, ಕುಂಕುಮ ಕರಿಬೊಟ್ಟು ಹಚ್ಚಿ ರಾಖಿ ಕಟ್ಟಿ ಆರತಿ ಬೆಳಗುನು. ವರ್ಷಕ್ಕೊಂದು ದಿವಸ ಇರ್ತೈತಿ, ಮಾಡಲೇಬೇಕು. ಅಣ್ಣಂದ್ರಿಗೆ ಶ್ರೇಯಸ್ಸು, ತಂಗಿಗೂ ಶ್ರೇಯಸ್ಸು ನೋಡ್ರಿ, ಮಾಡಲೇಬೇಕಿದು.
ನೋಡ್ರಿ, ನಮ್ಮ ಅಕ್ಕನ ಮಗ ಬಾಡ್ಗಿಗೆ ಹೊರಗಡೆ ಹೋಗಿದ್ದ ಗಾಡಿ ಮ್ಯಾಗ, ಸ್ವಲ್ಪ ಬರೋದು ಲೇಟ್ ಆಯಿತು. ಅವನು ಜಸ್ಟ್ ಈಗ ಬಂದ. ಈಗ ಅವ್ರ ಅಕ್ಕನ ಕಡೆ ರಾಕಿ ಕಟ್ಟಿಸ್ಕೊಳಕತ್ತಾರ ನೋಡ್ರಿ ಅವನು. ವಿದ್ಯಾ ಅವನಿಗೆ ಆರತಿ ಬೆಳಗ್ಗೆ ಈಗ ರಾಕಿ ಕಟ್ತಾಳೆ. pranavi ಸಹ ಮೊದಲೇ ಹೇಳಿದ್ಲು, ನಾನು ಅಣ್ಣಗೆ ರಾಕಿ ಕಟ್ತೀನಿ ಮಮ್ಮಿ ಅಂತೇಳಿ. ಅವಳು ನನ್ನ ಕೂಡ ಬೆಳಗ್ಗೆನೇ ಬಂದಿದ್ಲು. ಸೊ ಹೀಗಾಗಿ ವೇಟ್ ಮಾಡ್ಲಿಕತ್ತಿದ್ಲು ಅವನ ಸಂಬಂಧ. ಈಗ ಅವ ಬಂದ. ಈಗ ಅವ್ರ ಅಕ್ಕ ತಂಗಿ ಇಬ್ಬರು ಕೂಡಿ ಅವನಿಗೆ ರಾಕಿ ಕಟ್ಟಿ ಆರತಿ ಬೆಳಗ್ತಾರೆ ನೋಡ್ರಿ ಅವರು. ಈಗ ಒಳಗಡೆ ಅವಳು ರೆಡಿ ಆಗ್ಲಿಕತ್ತಾಳ. ನಾನು ಬರ್ತೀನಿ ತಡಿ ಅಕ್ಕ, ನೀವು ಒಬ್ಬಳೇ ಮಾಡಬೇಡ ಅಂತ ಹೇಳಿಕತ್ತಾಳ ಆಕಿಗೆ. ಬಾಮ್ಮ, ನಾ ಇಲ್ಲೇ ಮಾಡ್ಲಿಕತ್ತೀನಿ ಅಂತ ಆಕಿ ಹೇಳತ್ತಾಳು ನೋಡ್ರಿ. ಬಂದು ನೋಡ್ರಿ, ಈಗ ಆಕಿ ಮೊದಲಿಗೆ ಕರಿಬೊಟ್ಟು ಹಚ್ಚಿ ಕುಂಕುಮ ಹಚ್ಚಿ ಅಲ್ಲಿಂದ ರಾಕಿ ಕಟ್ಲಿಕತ್ತಾಳ ವಿದ್ಯಾ. ಹಾಗೆ pranavi ಸಹ ರೆಡಿ ಆಗ್ಯಾಳ ನೋಡ್ರಿ. ಆಕಿನೂ ಅವ್ರ ಅಣ್ಣಾಗ ರಾಕಿ ಕಟ್ಟಾಕಿ ಖುಷಿ ನೋಡ್ರಿ. ಇದೆಲ್ಲ ಹೆಣ್ಮಕ್ಳಿಗೆ ಇದೊಂಥರ ಖುಷಿ, ಅಣ್ಣ ತಮ್ಮರಿಗೆ ರಾಕಿ ಕಟ್ಟೋದು. ಅವನು ಈಗ ಬಂದ, ಗಾಡಿ ಮ್ಯಾಗ ಹೋಗಿದ್ದವ ನೋಡ್ರಿ. ಈಗ pranavi ಅವ್ರ ಅಣ್ಣಾಗ ರಾಕಿ ಕಟ್ಲಿಕತ್ತಾಳ ನೋಡ್ರಿ. ಬೆಳಗ್ಗೆಯಿಂದ ಕೇಳತ್ತಿದ್ಲು, ಅಣ್ಣ ಎಲ್ಲಿ ಹೋಗ್ಯಾಳ ಮಮ್ಮಿ, ಇನ್ನೂ ಬಂದಿಲ್ಲ, ಅಣ್ಣ ಎಲ್ಲೇ ಹೋಗಲ್ಲ ಅಂತ ಕೇಳಕತ್ತಿದ್ಲು. ಬಾಡಿಗೆ ಹೋಗಿದ್ದ ಅವ ಗಾಡಿ ಮ್ಯಾಗ. ಜಸ್ಟ್ ಬರೋಣ ಎಷ್ಟು ಖುಷಿ ಆಗೈತೆ ನೋಡ್ರಿ ಆಕಿಗೆ. ಇಬ್ಬರು ಕೂಡಿ, ಅಕ್ಕ ತಂಗಿ ಇಬ್ಬರು ಕೂಡಿ ರಾಕಿ ಕಟ್ಲಿಕತ್ತಾರ ಅವನಿಗೆ. ರಾಕಿ ಕಟ್ಟಿ ಅವನ ಜೊತೆ ಫೋಟೋ ವೀಡಿಯೋಸ್ ಸೆಲ್ಫಿ ಎಲ್ಲ ಹಾಕೊಂಡ್ರು ನೋಡ್ರಿ.
ನೀನು ಮಗ್ಳಿದ್ರು ಹೋಗು, ಅಕ್ಕನ ಮಗ್ಳ ಕೈ ಹಿಡಿ ಹೋಗು. ಹೋ, ನೀವು ಹೋಗ್ಬೇಕು ಬೆಳಗು ಇಬ್ರು ಆತ್ರಿ. ಹ್ಞೂ, ಆಕಿನ ಕೈ ಹಿಡಿ.
ನೋಡ್ರಿ, ಅಕ್ಕ ತಂಗಿ ಅವನಿಗೆ ಆರತಿ ಬೆಳಗಿದ್ರು. ಅವನು ಸಹ ಅವ್ರ ಅಕ್ಕಗ ತಂಗಿಗೆ ಕಾಲು ಮುಗ್ದ ನೋಡ್ರಿ. ಎಷ್ಟು ಚಂದ ಅನಿಸ್ತದ
ನೋಡ್ರಿ. ಅವ್ರ ಮಾಮಾರು ಗೋಬಿ ಮಂಚೂರಿ ತಂದು ಕೊಟ್ರೆ ಎಲ್ಲರೂ ಕೂಡಿ ಶೇರ್ ಮಾಡ್ಕೊಂಡು ತಿನ್ಲಿಕತ್ತಾರ ನೋಡ್ರಿ. ನಮ್ಮ ಅಣ್ಣನ ಮಕ್ಕಳು, ನನ್ನ ಮಕ್ಕಳು. ಊರಿಗೆ ಹೋಗ್ಬೇಕಂದೀವಿ, ಬೆಳಗ್ಗೆ ಹೋಗಕತ್ರ ಅಂತೇಳಿ ನಮಗೆ ಇಟ್ಕೊಂಡ್ರು ನೋಡ್ರಿ. ತಯಾರಾಗಿದ್ವಿ ಸಂಜೆ 5 ಗಂಟೆಗೆ, ಬೆಳಗ್ಗೆ ಹೋಗಕತ್ರ ಅಂತಂದರು, ಅದಕ್ಕಲ್ಲೇ ಬಿಟ್ವಿ ನೋಡ್ರಿ. ಗೋಬಿ ನಮಗೂ ಕೊಡ್ತೀರೇನು? ನಮಗೆ ಅಷ್ಟು ಬೇಕು ನೋಡು, ನಾವು ನಿಮ್ಗೆ ಬಿಡ್ಲಾರ್ದೆ ತಿಂತೀವಿ ನೋಡ್ರಿ. ಎಲ್ಲರೂ ಗೋಬಿ ಶೇರ್ ಮಾಡ್ಕೊಂಡು ತಿನ್ನತ್ತಾರ ಒಟ್ಟಿಗೆ. ನಮ್ಮ ಮಕ್ಳಿಗೆ ಇಲ್ಲಿ ಬರೋಣ ಭಾಳ ಖುಷಿ ನೋಡ್ರಿ. ಊರಿಗೆ ಹೋಗೋಣ ಅಂತಂದ್ರೆ ಇರುಣ್ ಮಮ್ಮಿ ಇರುಣ್ ಮಮ್ಮಿ ಅಂತಾರೆ. ಮತ್ತೀಗ ಬೆಳಗ್ಗೆ ಸ್ಕೂಲ್ ಐತಿ, ಸ್ಕೂಲ್ ಟೈಮ್ ಅಂಟಿಗೆ ಹೋಗ್ಬೇಕು ನೋಡ್ರಿ ಬೇಗ. ಓಕೆ, ತಿನ್ರಮ್ಮ.
ನೋಡಿರಿ, ಊರಿಗೆ ಹೋಗ್ಬೇಕಂತ ಎಲ್ಲ ತಯಾರಾಗಿದ್ವಿ. ಸಾಯಂಕಾಲ 5:30 6 ಗಂಟೆಗೆ ನಮ್ಮ ಬ್ರದರ್ ಏನಂತಂದರು, ಇಲ್ಲ ನಾಳೆ ಬೆಳಗ್ಗೆ ಹೋಗ್ಲಿಕತ್ತಿ, ಹೋಗಬೇಡ, ಇರು ಇರು ಅಂತ ಎಲ್ಲರೂ ಅಂದರು. ಹೀಗಾಗಿ ಇಲ್ಲೇ ಉಳ್ಕೊಂಡ್ವಿ ನೋಡಿರಿ ಮಕ್ಕಳು ನಾವು. ಭಾಳ ಖುಷಿ ಆಯಿತು. ನಮ್ಮ ಅಣ್ಣಾರಿಗೆ, ಅಲ್ಲಿಂದ ನಮ್ಮ ತಮ್ಮಾಗ ಎಲ್ಲರಿಗೆ ರಾಕಿ ಕಟ್ಟಿ ಇವತ್ತಿನ ದಿನ ಫುಲ್ ಎಂಜಾಯ್ ಮಾಡಿದೆ ನಾನು. ಖುಷಿ ಅನ್ನಿಸ್ತು. ಅಲ್ಲಿಂದ ನನ್ನ ಮಕ್ಕಳು ಖುಷಿಪಟ್ಟರು. ಇವತ್ತಿನ ದಿನ ನನಗೆ ಮರಿಲಾರದಂಥ ದಿನ ನೋಡಿರಿ. ಯಾಕಂದರೆ ಇದು ಅಣ್ಣ ತಂಗಿಯ ಸಂಬಂಧ ನೋಡಿರಿ, ಅಂದರೆ ರಕ್ಷಾಬಂಧನ. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ನಿಮಗೂ ಸಹ ಖುಷಿ ಆಯಿತು ಅಂದ್ಕೊಂಡಿನಿ. ಯಾರೆಲ್ಲ ಈ ವಿಡಿಯೋನ ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ನೋಡ್ಲಿಕ್ಕತ್ತಿದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ ವಿಡಿಯೋನ. ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿನಿ. ಸಪೋರ್ಟ್ ಮಾಡ್ತಾ ಇದ್ದೀರಿ, ಇನ್ನೂ ಮಾಡ್ತೀರಿ ಮಾಡ್ತೀರಿ ಅನ್ನೋ ಹೋಪ್ಸ್ ನನಗೈತಿ. ಏನಾದರೂ ಇದ್ರೊಳಗೆ ಸಣ್ಣ ತಪ್ಪುಗಳು ಏನಾದರೂ ಅಥವಾ ನಿಮಗೇನಾದರೂ ಅನ್ನಿಸ್ತು ಅಂತಂದರೆ ಹೇಳಿದ್ನೆಲ್ಲ, ಕಾಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ, ನಾನು ಅದನ್ನು ಸರಿಪಡಿಸ್ಕೋತೀನಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋದಲ್ಲಿ ಸಿಗೋಣ. Take care, bye.